Hello everyone, welcome back to my channel. ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಶಿವರಾತ್ರಿ ಬಗ್ಗೆ, ಅದರ ಮಹತ್ವವೇನು ಮತ್ತು ಉಪವಾಸದ ನಿಯಮಗಳೇನು, ಜಾಗರಣೆಯ ನಿಯಮ, ಇದ್ರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಶಿವನ ಪೂಜೆನ ನಾವು ಶಿವರಾತ್ರಿಯ ದಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ನಾನು ನ್ಯೂ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಓಕೆ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ಈ ಶಿವರಾತ್ರಿಯ ದಿನ ಏನು ಸಂಕಲ್ಪ ಮಾಡಿಕೊಂಡು ಏನು ಬೇಡಿಕೆ ಇಟ್ಕೊಂಡು ಶಿವನಿಗೆ ಪೂಜೆನ ಮಾಡ್ತೀವಿ ಅದು ಬೇಗನೆ ಈಡೇರುತ್ತೆ. ಏಕೆಂದರೆ ಅಷ್ಟು ಶಕ್ತಿ ಶಿವನಿಗೆ ಈ ಶಿವರಾತ್ರಿಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಇವತ್ತಿನ ದಿನ ಶಿವನ ಪೂಜೆಗೆ ವಿಗ್ರಹ ಬೇಕಾಗುತ್ತೆ ಪೂಜೆ ಮಾಡೋದಕ್ಕೆ. ವಿಗ್ರಹ ಇಲ್ಲಾಂದರೆ ಫೋಟೋನು ಸಹ ನೀವು ಇಟ್ಕೊಂಡು ಪೂಜೆನ ಮಾಡ್ಬೋದು. ಮತ್ತು ದೀಪ ಹಚ್ಚೋದಕ್ಕೆ ಎಳ್ಳೆಣ್ಣೆ, ವಿಭೂತಿ ಪೌಡ್ರು, ಫೋಟೋಗೆಲ್ಲ ಇಡೋದಕ್ಕೆ ವಿಭೂತಿ ಪೌಡ್ರು ಇದೆಲ್ಲ ರೆಡಿ ಇಟ್ಕೊಂಡಿರಬೇಕು. ಮತ್ತು ಹೂಗಳ ವಿಷಯಕ್ಕೆ ಬರೋದಾದರೆ ಎಕ್ಕದ ಹೂವು, ಬಿಲ್ಪತ್ರೆ, ತುಂಬೆ ಹೂವು ಎಲ್ಲ ಒಂದೊಂದು ಇಡೀ ಅರ್ಚನೆ ಮಾಡೋದಕ್ಕೂ ಸಹ ಬೇಕಾಗುತ್ತೆ ಮತ್ತು ಅಲಂಕಾರಕ್ಕೂ ಸಹ ಬೇಕಾಗುತ್ತೆ. ಮೇಯ್ನ್ ಅಂದರೆ ಬಿಲ್ಪತ್ರೆ ಇರಲೇಬೇಕು. ಇದನ್ನು ಹಾಕ್ದಲೇ ಶಿವನ ಪೂಜೆ ಪೂರ್ಣ ಆಗೋದಿಲ್ಲ. ಮತ್ತು ಶಿವನ ಪೂಜೆಗೆ ಎಲೆಗಳು ಸಹ ಬೇಕಾಗುತ್ತೆ. ಮಾವಿನ ಎಲೆ, ಎಕ್ಕದ ಎಲೆ ಮತ್ತು ಅರಳಿ ಮರದ ಎಲೆ, ಈ ಎಲೆಗಳನ್ನ ಸಹ 5 ಥರದ ಎಲೆಗಳನ್ನ ಉಪಯೋಗಿಸ್ಕೊಂಡು ನೀವು ಶಿವನ ಪೂಜೆನ ಮಾಡುವಂಥದ್ದು. ಮತ್ತು ಹಣ್ಣುಗಳು ಸಹ 5 ರೀತಿಯ ಹಣ್ಣುಗಳು. ಇನ್ನು ಅಕ್ಷತೆ ಬೇಕಾಗುತ್ತೆ. ಅಕ್ಷತೆನ ಮಾಡೋದಕ್ಕೋಸ್ಕರ ಅಕ್ಕಿ ಮತ್ತು ತುಪ್ಪ ಮತ್ತು ಅದಕ್ಕೆ ಸ್ವಲ್ಪ ವಿಭೂತಿ ಮತ್ತು ಅರಿಶಿನ ಇದಿಷ್ಟನ್ನು ಹಾಕಿ ಅಕ್ಷತೆನ ಮಾಡೋ ಅಂಥದ್ದು. ಮತ್ತು ನೀವು ದೇವ್ರಿಗೆ ಬಳಸುವಂಥ ತುಪ್ಪನ ಹಾಕಬೇಕಾಗುತ್ತೆ. ಅಡುಗೆಗೆ ಬಳಸುವಂಥ ತುಪ್ಪ ಎಲ್ಲ ನೀವು ಬಳಸೋದಕ್ಕೆ ಹೋಗಬೇಡಿ. ಮತ್ತು ಯಾವತ್ತೂ ಅಷ್ಟೇ ಶಂಭೋ ಅಂದರೆ ಸಾಕು, ಶಿವ ಬೇಗನೆ ಒಲಿತಾರೆ ಅಂತ ಹೇಳ್ಬೋದು. ಕಷ್ಟ ಅಂತ ಅಂದರೆ ಬೇಗ ಒಲಿಯೋ ದೇವರಲ್ಲಿ ಶಿವನೇ ಫಸ್ಟ್ ಅಂತ ಹೇಳ್ಬೋದು. ಅಂತ ಈ ದೇವ್ರಿಗೆ ನಾವು ಆಡಂಬರ ಮಾಡೇ ಭಕ್ತಿನ ತೋರಿಸ್ಬೇಕು ಅಂತ ಏನೂ ಇಲ್ಲ. ನೇಮ ನಿಷ್ಠೆಯಿಂದ ನಂಬಿಕೆ ಇಟ್ಟು ಪೂಜೆನ ಮಾಡೋದ್ರಿಂದ, ಆದರೆ ಮಡಿ ಮೈಲ್ಗೆಯಿಂದ ಮಾಡೋ ಅಂಥದ್ದು. ಏನು ಆಡಂಬರ ಇಲ್ಲ ಅಂದ್ಬಿಟ್ಟು ಹೆಂಗೆ ಬೇಕೋ ಹಂಗೆ ನೀವು ಪೂಜೆನ ಮಾಡೋದಕ್ಕೆ ಬರಲ್ಲ. ಮಡಿ ಮೈಲ್ಗೆಯಿಂದ ನಂಬಿಕೆ ಇಟ್ಟು ಮಾಡಿದ್ರೆ ಶಿವ ಯಾವತ್ತೂ ಒಲಿದೇ ಒಲಿತಾರೆ. ಇನ್ನು ನೀವು ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಶಿವಲಿಂಗಕ್ಕೆ ಅಭಿಷೇಕನ ಮಾಡ್ಕೊಬೋದು. ಪಂಚಾಮೃತ ಅಭಿಷೇಕ ಮಾಡ್ಕೊಬೋದು, ಬಿಲ್ವಪತ್ರೆ ಅರ್ಚನೆನ ಮಾಡ್ಕೊಬೋದು. ಇದೆಲ್ಲ ಏನೂ ಇಲ್ಲಾಂದರೆ ನೀರಿನಿಂದಲೂ ಸಹ ನೀವು ಅಭಿಷೇಕನ ಮಾಡ್ಕೊಬೋದು. ಇದೆಲ್ಲ ಮಾಡಿ ಅಭಿಷೇಕ ಎಲ್ಲ ಮಾಡಿ ಪೂಜೆನ ಮಾಡಿಬಿಟ್ಟು ನೀವು ಹೂವಿನ ಅಲಂಕಾರನೂ ಸಹ ಅಷ್ಟೇ, ನಾನು ಆವಾಗಲೇ ತಿಳಿಸ್ಕೊಟ್ನಲ್ಲ, ತುಂಬೆ ಹೂವು, ಬಿಲ್ಪತ್ರೆ, ಎಕ್ಕದ ಹೂವು ಇದನ್ನೆಲ್ಲ ಬಳಸ್ಕೊಂಡು ನೀವು ಹೂವಿನ ಅಲಂಕಾರ ಮಾಡ್ಕೊಬೋದು. ಇನ್ನು ನೈವೇದ್ಯದ ವಿಷಯಕ್ಕೆ ಬಂದರೆ ಹೆಸ್ರು ಬೇಳೆನ ಮಾಡ್ಬೋದು, ತಂಬಿಟ್ಟನ್ನ ಮಾಡ್ಬೋದು. ತಂಬಿಟ್ಟು ಮೇಯ್ನ್ ತುಂಬಾ ಇಷ್ಟ ಅಂತ ಹೇಳ್ಬೋದು. ಈ ಶಿವರಾತ್ರಿಯಲ್ಲಿ ಅದೇ ಮಾಡಲೇಬೇಕು, ತಂಬಿಟ್ಟನ್ನ ಮಾಡಿ ನೀವು ಇಡೋ ಅಂಥದ್ದು. ಬ್ರಹ್ಮ ಮುಹೂರ್ತದ ಪೂಜೆ ಮಾಡಿಬಿಟ್ಟು ನೀವು ಮತ್ತು ನೀವು ಸಂಜೆನೂ ಸಹ ಮಾಡಬೇಕು. ಇದು ಶ್ರೇಷ್ಠ ಅಂದರೆ ನೀವು ಸಂಜೆ ಪೂಜೆ, ರಾತ್ರಿ ಪೂಜೆನೇ ತುಂಬ ಮುಖ್ಯ ಶಿವರಾತ್ರಿಯಲ್ಲಿ ಅಂತಲೇ ಹೇಳ್ಬೋದು. ನೀವು ಪೂಜೆ ಎಲ್ಲ ಆದಮೇಲೆ ಮಂತ್ರನ, ಪಂಚಾಕ್ಷರಿ ಮಂತ್ರನೂ ಹೇಳ್ಕೊಬೋದು. ಓಂ ನಮಃ ಶಿವಾಯ, ಶಿವನ ಅಷ್ಟೋತ್ತರ, ಶಿವನ ಅಷ್ಟಕಂ, ಮತ್ತು ವೇದಗಳಲ್ಲಿ 4 ವೇದ, ಈ ವೇದಗಳಲ್ಲಿ 4 ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಇದನ್ನು ಪಾರಾಯಣ ಮಾಡೋದ್ರಿಂದ ಶುಭ ಫಲಗಳನ್ನ ನೀವು ಶೀಘ್ರ ಶುಭ ಫಲಗಳನ್ನ ನೀವು ನೋಡ್ಬೋದು. ಇದೆಲ್ಲ ಆದಮೇಲೆ ಆರತಿನ ನೀವು ಮಾಡೋವಂಥದ್ದು. ಬೆಲ್ಲದ ಆರತಿ ಆದರೂ ಮಾಡ್ಬೋದು, ತಂಬಿಟ್ಟಿನ ಆರತಿ, ಅಕ್ಕಿ ಹಿಟ್ಟಿನ ದೀಪಾರಾಧನೆ. ನಾನು ಬೆಲ್ಲದ ಆರತಿ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ, ಹೋಗಿ ಚೆಕ್ ಮಾಡಿ ಹೇಗೆ ಮಾಡೋದು ಅಂತ. ಈ ಆರತಿಗಳನ್ನ ನೀವು ಮನೇಲೂ ಮಾಡ್ಬೋದು ಮತ್ತು ದೇವಸ್ಥಾನದಲ್ಲೂ ಸಹ ನೀವು ಮಾಡಿ ಬರ್ಬೋದು. ಅದು ಹೇಗೆ ಅಂತ ನಾನು ದೇವಸ್ಥಾನದ್ದು ಮನೆದು ಎರಡು ಸೇರಿ ಹಾಕಿದ್ದೀನಿ, ಒನ್ಸ್ ಹೋಗಿ ವಿಡಿಯೋನ ಚೆಕ್ ಮಾಡಿ. ಇನ್ನು ಉಪವಾಸದ ವಿಷಯಕ್ಕೆ ಬರೋದಾದರೆ ಬೆಳಗ್ಗೆಯಿಂದ ನೀವು ಉಪವಾಸನ ಇರೋ ಅಂಥದ್ದು. ಏಜ್ ಆಗಿರೋರು, ಗರ್ಭಿಣಿ ಸ್ತ್ರೀಯರಾಗಿರೋದು ಅವರೆಲ್ಲ ಹಣ್ಣು ಮತ್ತು ಹಂಪಲು ಹಾಲನ್ನೆಲ್ಲ ತಿಂದ್ಕೊಂಡು ಇರ್ಬೋದು. ಯಾರೇ ಆದರೂ ಅಷ್ಟೇ, ನೀವು ಉಪವಾಸ ಮಾಡೋರು ನಿಮ್ಮ ಕೈಲಿ ಆದರೆ ಮಾತ್ರ ಮಾಡಿ. ಸಂಕಟಪಟ್ಟು ಉಪವಾಸ ಮಾಡಿ ನೀವು ಸಂಕಟ ಇಟ್ಕೊಂಡು ಪೂಜೆ ಮಾಡಿದ್ರೆ ಅದು ಶಿವನಿಗೆ ಸಲ್ಲೋದಿಲ್ಲ. ಆ ಥರ ಪೂಜೆನ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಇಷ್ಟಪಟ್ಟು ನಿಮ್ಗೆ ಆಗಂಗಿದ್ರೆ ಮಾತ್ರ ಮಾಡಿ. ಯಾವತ್ತೂ ದೇವರು ಹೇಳಿಲ್ಲ ನೀನು ಕಷ್ಟಪಟ್ಕೊಂಡು ಮಾಡು ಅಂತ, ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆ ಪೂಜೆ ಫಲನೂ ಸಹ ನಿಮಗೆ ಸಿಗೋದಿಲ್ಲ. ಇನ್ನು ಜಾಗರಣೆ ವಿಷಯಕ್ಕೆ ಬರೋದಾದರೆ ಟೆಂಪಲಲ್ಲಿ ಜಾಗರಣೆದು ಎಲ್ಲ ಭಜನೆ ಎಲ್ಲ ಮಾಡ್ತಾಯಿರ್ತಾರೆ, ಅಲ್ಲಿ ಹೋಗಿ ಇರೋದಕ್ಕೆ ಟ್ರೈ ಮಾಡಿ. ಇಲ್ಲ ಮನೆಯಲ್ಲೇ ಆದ್ರೂ ನೀವು ದೇವರ ಪಾರಾಯಣಗಳನ್ನ ಮಾಡಬೇಕು. ಮೂವೀಸ್ನ ನೋಡೋದಾಗ್ಬೋದು, ದೇವ್ರ ಕತೆಗಳನ್ನ ಕೇಳೋದಾಗ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಜಾಗರಣೆಯ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಮತ್ತು ಜಾಗರಣೆ ಮಾಡಬೇಕಾದ್ರೆ ನೀವು ಕೆಟ್ಟ ಆಲೋಚನೆಗಳನ್ನ ಮಾಡಬಾರ್ದು. ಮತ್ತು ಜಾಗರಣೆ ಬಗ್ಗೆ ಹೇಳೋದಾದರೆ, ಈ ಜಾಗರಣೆ ಮಾಡಬೇಕಾದ್ರೆ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಅವ್ರು ಹಂಗಾದ್ರು ಹಿಂಗಾದರು ಆ ಥರದ್ರೆಲ್ಲ ನೀವು ಮಾಡಿದ್ರೆ ನಿಮ್ಮ ಜಾಗರಣೆ ಆಗ್ಬೋದು, ಪೂಜೆಯ ಫಲ ಅನ್ನೋದು ನಿಮಗೆ ಸಿಗೋದಿಲ್ಲ. ದಯವಿಟ್ಟು ಅದನ್ನೆಲ್ಲ ಅವಾಯ್ಡ್ ಮಾಡಿ. ಬೇರೆಯವ್ರ ಬಗ್ಗೆ ಒಳ್ಳೆಯದನ್ನೇ ಥಿಂಕ್ ಮಾಡೋಕ್ಕೆ ಟ್ರೈ ಮಾಡಿ, ಅದರಿಂದ ಒಳ್ಳೆಯದಾಗೇ ಆಗುತ್ತೆ. ಉಪವಾಸ ಮಾಡೋದು ಅಂದರೆ ದೇವರಿಗೆ ಹತ್ರ ಆಗೋದು ಅಂತಲೇ ಹೇಳ್ತಾರೆ. ಉಪವಾಸ ಮಾಡೋದ್ರಿಂದ ನಮ್ಮನ್ನು ನಾವು ನಿಯಂತ್ರಣಕ್ಕೆ ಇಟ್ಕೊಬೋದು.
ಆದರೆ ಮಾಡಿ ಕೆಲವ್ರಿಗಿರುತ್ತೆ ಅಷ್ಟೊಂದು ಶಕ್ತಿ ಇರುತ್ತೆ, ಅವ್ರು ಮಾಡ್ತಾರೆ. ಆಗಿಲ್ಲ ಅಂದರೆ ತುಂಬ ಕಷ್ಟಪಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಇನ್ನು ಶಿವರಾತ್ರಿ ದಿನ ಪೂಜೆ, ಜಾಗರಣೆ, ಉಪವಾಸ ಎಲ್ಲ ಮಾಡೋ 3 ದಿನ ಬ್ರಹ್ಮಚರ್ಯನ ಫಾಲೋ ಮಾಡಬೇಕು. ಮತ್ತು ನಾನ್ ವೆಜ್ ಎಲ್ಲ ಏನು 3 ದಿನ ತಿನ್ನೋ ಹಂಗಿಲ್ಲ. ಇದೆಲ್ಲ ನಿಯಮಗಳನ್ನ ಪಾಲನೆ ಮಾಡಿ ನೀವು ಶಿವರಾತ್ರಿಯ ಪೂಜೆನ ಮಾಡಿ. ನೀವು ಶಿವನಿಗೆ ಏನು ಸಂಕಲ್ಪ ಇಟ್ಟಿರ್ತೀರೋ ಅದು ಖಂಡಿತವಾಗ್ಲೂ ಶೀಘ್ರವಾಗಿ ಫಲನ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವತ್ತೂ ಅಷ್ಟೇ ದೇವ್ರುಗಳಲ್ಲಿ ಬೇಗನೆ ಕಷ್ಟಕ್ಕೆ ಅಂತಲ್ಲ, ಶಂಭು ಅಂದರೆ ಸಾಕು ಒಲಿಯೋ ದೇವರು ಅಂದರೆ ಶಿವ ಅಂತಲೇ ಹೇಳ್ಬೋದು. ಶಿವನ ಮೇಲೆ ಭಾರ ಹಾಕಿ ನಿಮ್ಗೆ ಏನು ಸಂಕಲ್ಪ ಇರುತ್ತೋ ಆ ಪೂಜೆನೆಲ್ಲ ಮಾಡಿ ಶಿವರಾತ್ರಿ ಹಬ್ಬನ ಚೆನ್ನಾಗಿ ಆಚರಿಸಿ. ನೀವೇನು ಕೇಳ್ಕೊತೀರೋ ಅದೆಲ್ಲ ಚೆನ್ನಾಗಾಗಲಿ ಅಂತ ನಾನು ಸಹ ಕೇಳ್ಕೊತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಒಂದು ಒಳ್ಳೆ ಮಾಹಿತಿನ ನಿಮ್ಮಿಂದ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. Thank you for watching.